ನಮಸ್ಕಾರ, ನಾನಿವತ್ತು ಹಾವೇರಿ ಜಿಲ್ಲೆಯ ಹಾವೇರಿ ತಾಲೂಕು ಇಜಾರಿ ಲಕ್ಮಾಪುರ ಗ್ರಾಮದಲ್ಲಿದ್ದೆ. ಸಾಮಾನ್ಯವಾಗಿ ನಮ್ಮ uttara Karnataka ಭಾಗದಲ್ಲಿ ಈ ಹೋರಿ ಹಬ್ಬ ಅಂತಂದರೆ ಒಂದು ದೊಡ್ಡ ವಿಶೇಷ, ದೊಡ್ಡ ಸಂಭ್ರಮ, ದೊಡ್ಡ ಸಡಗರ. ಅದರಲ್ಲೂ ಈ ರೈತ ಬಾಂಧವರಿಗೆ ಅಂಥೇಳಿ ಇರ್ತಕ್ಕಂತಹ ಒಂದು ಏಕೈಕ ಹಬ್ಬ ಅಂದರೆ ಹೇಳೋಕ್ಕೆ ತಪ್ಪಾಗಲಿಕ್ಕಿಲ್ಲ. ಯಾಕಂದರೆ ಯಾವ ಎಷ್ಟೇ ಹಬ್ಬಗಳು ಬಂದರು, ಈ ಯುಗಾದಿ, ದೀಪಾವಳಿ, ಸಂಕ್ರಾಂತಿ, ಏನೆಲ್ಲ ಹಬ್ಬಗಳು ಬರಲಿ, ಆದರೆ ರೈತರು ಸಂಭ್ರಮ ಪಡೋದು, ಒಂದು ಸಂಭ್ರಮಿಸೋದು ಯಾವುದಂತಂದರೆ ಈ ಹೋರಿ ಹಬ್ಬವನ್ನು. ಅಂದರೆ ಈ ಹೋರಿ ಹಬ್ಬದ ವಿಶೇಷತೆಗಳೇನು, ಈ ಹೋರಿಗಳನ್ನು ಈ ಮೊದಲು ವರ್ಷದಿಂದ ವರ್ಷಕ್ಕೆ ಹೆಚ್ಚುತ್ತಾನೆ ಹೋಗ್ತಾ ಇದೆ ಇದ್ರ ಕ್ರೇಜು. ಅದರಲ್ಲಿ ಈ uttara Karnataka ಭಾಗದಲ್ಲಿ ಎಲ್ಲೆಲ್ಲಿ ದೊಡ್ಡ ದೊಡ್ಡ ಹಬ್ಬಗಳಿರುತ್ತೆ, ಎಲ್ಲಿ ಪ್ರೈಸ್ಗಳ ಹಬ್ಬ ಇರುತ್ತೆ, ಅಥವಾ ದೊಡ್ಡ ಹಬ್ಬ ಅಂತ ಏನು ನೋಡ್ತೀವಿ ನಾವು, ಆ ಹಬ್ಬಗಳ ಪೈಕಿ ಅಲ್ಲೊಂದು ಎಷ್ಟೆಲ್ಲ ಹೋರಿಗಳ ಹೆಸರು ಕೇಳ್ತಾ ಇರುತ್ತೋ ಆ ಹೆಸರುಗಳ ಪೈಕಿ Rcb ಅನ್ನೋ ಒಂದು ಹೆಸರು ಕೂಡ ಕೇಳ್ಬರುತ್ತೆ. ಆ Rcb Hori ಹತ್ರ ನಾನು ಇವತ್ತು ಇರ್ತಕ್ಕಂಥದ್ದು ನಿಮ್ಮ ನಿಮಗೆ ಹಿಂಭಾಗದಲ್ಲಿ ಕಾಣ್ತಾ ಇರ್ಬೋದು, ಇದೇ Rcb ಅಂತಕ್ಕಂಥ ಹೋರಿ. ಇದರ ಕುರಿತಂತೆ ಏನು ಈ ಹೋರಿ ಎಲ್ಲಿಂದ ಬಂತು, ಅಥವಾ ಮ ಇಲ್ಲೇ ಮನೆತನದಲ್ಲೇ ಹುಟ್ಟಿರ್ತಕ್ಕಂಥ ಹೋರಿನ, ಅಥವಾ ಬೇರೆ ಕಡೆಯಿಂದ ತಂದಿರ್ತಕ್ಕಂಥದ್ದು, ಹಬ್ಬ ಎಷ್ಟು ಮಾಡಿದೆ, ಏನಿದ್ರ ವಿಶೇಷತೆ ಏನು, ಇದನ್ನೆಲ್ಲ ಕೇಳ್ತಾ ಹೋಗೋಣ. ಅದ್ರ ಜೊತೆಗೆ ಉತ್ತರ ಕರ್ನಾಟಕದಲ್ಲಿ ಫೇಮಸ್ ಆಗಿರ್ತಕ್ಕಂತಹ ಬಹಳ ಒಂದು ಉನ್ನತ ಮಟ್ಟದಲ್ಲಿ ಒಂದು ಸಂಭ್ರಮಾಚರಣೆಯ ರೀತಿಯಲ್ಲಿರ್ತಕ್ಕಂತಹ ಈ ಹೋರಿ ಹಬ್ಬದ ಬಗ್ಗೆ ಒಂದಷ್ಟು ಏನು ವಿಷಯಗಳಿದೆ. ಅದನ್ನು ಈ ಹೋರಿ ಹಬ್ಬ ಮಾಡ್ತಕ್ಕಂತಹ, ಆಚರಿಸ್ತಕ್ಕಂಥ ರೈತ ಬಾಂಧವರ ಜೊತೆಗೆ ನಾವು ಚರ್ಚೆ ಮಾಡಿ ಅದರ ಬಗ್ಗೆ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾನು ಪರಿಚಯ ಮಾಡ್ಕೊಂಡು ಹೋಗ್ತೀನಿ ಸರ್. ನಿಮ್ಮ ಹೆಸರು, ನಿಮ್ಮ ಹೋರಿ ಬಗ್ಗೆ ಮಾತಾಡಬೇಕು, ನಿಮ್ಮ ಪರಿಚಯವನ್ನು ಕಿರು ಸಂಕ್ಷಿಪ್ತವಾಗಿ ನಿಮ್ಮ ಪರಿಚಯ.
ನಮಸ್ಕಾರ, ನಮ್ಮ ಹೆಸರು ಶಶಿ ಅಂತಂದು ಹೇಳಿ. ಇದು ಹೋರಿ ನಾವು ಬಂದ್ಬಿಟ್ಟು ಸರ ಆಂಧ್ರದಲ್ಲಿ ತೊಗೊಂಬಂದಿದ್ದು ಸರ್.
ಹ್ಞೂ ಆಂಧ್ರ
ಆಂಧ್ರ ಆಂಧ್ರದಲ್ಲಿ ತೊಗೊಂಬಂದಿದ್ದು ಸರ್. ಇದು ನಾವು ಒಂದು ಹೋರಿ ತೊಗೊಂಬರಕಂತ ಹೋಗಿದ್ವಿ. ಅಲ್ಲಿ ಹೋದಾಗ ನಾವು ಏನು ಮಾಡಿದ್ಬಿಟ್ಟು ಅಲ್ಲಿ ಹೋರಿ ಇನ್ನೊಂದು ಹಣ ಇದೊಂದು ಹೋರಿ ಒಯ್ಯಿರಿ, ಹೋರಿ ಚೆನ್ನಾಗಿ ಹಬ್ಬ ಮಾಡ್ತೈತಿ ಇದು ಅಂತಂದು ಹೇಳಿ ಅಂದರು. ಬೇಡಪ್ಪ, ನಮ್ಗೆ ಒಂದೇ ಹೋರಿ ಸಾಕು, ನಮ್ಗೆ ಒಂದು ಹೋರಿ ತೊಗೊಂಬಿಟ್ಟು ಈಗ ಹೋಗ್ಬಿಡೋಣ. ಇಲ್ಲಣ್ಣ, ಈ ಹೋರಿ ತೊಗೊಂಡು ಹೋಗು, ಈ ಹೋರಿ ತೊಗೊಂಡು ಹೋದ್ರೆ ನೀವು ಹೆಸರು ಮಾಡ್ತೀರಿ ಅಂತಂದು ಹೇಳಿದ್ರು. ಅನ್ನತ್ತಿಗೆ ನಾವು ಸರಿ ಬಿಡು ಆಯ್ತು ಅಂತಂದು ಹೇಳಿ ತೊಗೊಂಬಂದ್ವಿ ಸರ್. ಅದನ್ನ ಭಾಳ ಅಂದರೆ ಕಡಿಮೆ ದುಡ್ಡಿನಲ್ಲಿ ತೊಗೊಂಬಂದಿದ್ವಿ ಸರ್. ಹೋರಿನ ತೊಗೊಂಬಂದ್ವಿ, ಎಲ್ಲ ಪ್ರಾಕ್ಟೀಸ್ ಕೊಟ್ಟು ಟ್ರೈನಿಂಗ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ನಮಗೆ ಮತ್ತೆ ಹಬ್ಬ ಅಂತ ಹಿಡಿಸ್ಲಿಲ್ಲ ಇದ್ರ ಬಗ್ಗೆ ಅಂತಂದು, ಯಾಕೆ ಹೋರಿ ಸರಿ ಮೊದಲಿಗೆ ಸ್ಟಾರ್ಟಿಂಗ್ ಹಬ್ಬ ಸರಿ ಮಾಡಲಿಲ್ಲ ಅಂತಂದೇಳಿ.
ಮೊದಲು ಮೊದಲು
ಮತ್ತು ನೆಕ್ಸ್ಟ್ ಟೈಮ್ ಏನು ಮಾಡಿಬಿಟ್ವಿ, ಆಯಿತು ಅಂತಂದೇಳಿ ನಮ್ಮ ಹುಡ್ರೆಲ್ಲ ಏನು ಮಾಡ್ಬಿಟ್ರು, ಅಣ್ಣ ಇಲ್ಲ ಇನ್ನೊಂದು ಸರಿ ನಾವು ದೀಪಾವಳಿಗೆ ಚಟ್ ಕಟ್ಟಿ ಬಲೂನ್ ಕಟ್ಟಿ ಬಿಟ್ಬಿಡೋಣ ಅಂತಂದು ಹೇಳಿ ಅಂದರು. ಆಯ್ತು ಬಿಡಪ್ಪ ಅಂತಂದೇಳಿ ನಾವು ಹ್ಞೂ ಅಂತಂದೇಳಿ ನಮ್ಮವರು ದೀಪಾವಳಿಗೆ ಬಲೂನ್ ಕಟ್ಟಿ ಬಿಟ್ವಿ ಸರ. ಭಾರಿ ಚಲೋತ್ನಾಗ ಹೋಗ್ತದೆ. ಚಲೋತ್ನಾಗ ಹೋಗೋತ್ತಿಗೆ ಮತ್ತೆ ಏನ್ಬಿಟ್ರು, ಇಲ್ಲ ಸರಿ ಇಲ್ಲ ನಮ್ಮ ಊರು ಬಾಜು ದೀಪಾವಳಿಯಾಗ ಮಾರನೇ ದಿನ ಕೆರ್ಮತ್ತಳಿಗೆ ಹಬ್ಬ ಇರ್ತೈತಿ, ಅಣ್ಣ ಒಂದು ಸರಿ ಅಲ್ಲಿಗೆ ಹಾಕಿ ಬಿಡೋಣ ಅಂತ ನಮ್ಮ ಹುಡುಗರು. ಸರಿಪ್ಪ ಅಂತಂದೇಳಿ ನಾವು ಅಲ್ಲಿಗೆ ಹೋದ್ವಿ. ಅಲ್ಲಿ ಹೋದಿನ ಇಡೀ ಜನ ಮೆಚ್ಚಂತ ಹಬ್ಬ ಮಾಡಿಬಿಡ್ತಾರೆ.
ಹಬ್ಬ ಮಾಡತ್ತಿಗೇನ ಎಲ್ಲರೂ ನಮ್ಮ ಹುಡುಗ್ರು ಖುಷಿ ಆಗ್ಬಿಟ್ಟು, ಚಲೋ ಹೋರಿ ಕಳ್ಕೊಂಬಿಡ್ತಿದ್ವಲ್ಲಪ್ಪ ಬೇರೆದವ್ರಿಗೆ ಕೊಟ್ಟು ಅಂತಂದು ಹೇಳಿ, ಆಯ್ತು ಬಿಡೋಣ ಅಂತಂದೇಳಿ ಅಲ್ಲಿಂದ ಸೀದಾ ಇದಕ್ಕೆ ಹಾಕಿದ್ವಿ ಸರ್. ಕೆಲವಾರು ಕಡೆ ಹಬ್ಬ ಮಾಡಿದ್ವಿ, ಒಂದು ಎಂಟು ಹಬ್ಬ ಮಾಡಿದ್ವಿ, ಚಲೋತ್ನಾಗ ಹಬ್ಬ ಮಾಡ್ತೇವೆ.
ಹ್ಮ್
ಎಲ್ಲ ಮನಸ್ಸಿಗೆ ನಾಲ್ಕು ಜನಕ್ಕೆ ಒಂದು ಹೋರಿ ಅಂದ್ರೆ ನಾವು Rcb ಯಾಕೆ ಇಟ್ಟೇವೆ ಅಂತಂದೇಳಿ ಅಂದ್ರೆ ಸರ, ಎಲ್ಲ Rcb ಅಭಿಮಾನಿಗಳು ಜಾಸ್ತಿ ಕ್ರಿಕೆಟ್ನಲ್ಲಿ.
ಹ್ಮ್ ಹ್ಮ್
ಹೀಗಾಗಿ ಎಲ್ಲರೂ ಫಿಲ್ಮಿನ ಹೆಸರು ಅದ್ರ ಹೆಸರು ಅಂತ ಇಡ್ತಾರೆ.
ಹ್ಮ್
ನಾವೊಂದು ಕ್ರಿಕೆಟ್ ಹೆಸರು ಅಂತಂದು ಇಡ್ ನಾವೊಂದು ಇಲ್ಲೇ ನಮ್ಮ ಕರ್ನಾಟಕ ಒಂದು ಸೃಷ್ಟಿ ಮಾಡೋಣ, Rcb ಅನ್ನೋದು ಒಂದು ಬ್ರ್ಯಾಂಡ್, ನಾವು ಅಭಿಮಾನ Rcb Hori ಟೀಮಿನ ಅಭಿಮಾನ ಅಂತಂದೇಳಿ ಎಲ್ಲ ಹುಡುಗರು ಅಭಿಮಾನ ಹಾಕ್ರ ಅಂತಂದೇಳಿ ಮಾಡಿದ್ವಿ ಸರ್.
ಹ್ಮ್ ಹ್ಮ್
ಅದು
ಹೆಂಗೆ ಹೆಂಗೆ ಫಿಕ್ಸ್ ಆಗಿತ್ತು Rcb ಅಂತ? ಅಂದ್ರೆ ಚರ್ಚೆ ಮಾಡಿದ್ರ ಅಥವಾ ಈ ಹೋರಿಗೆ ಒಂದು ಸುಮ್ಮನೆ ಒಂದು ಹೆಸರು ಇಡ್ಬೇಕಂತ ಇಟ್ಟಿದ್ದ, ಅಥವಾ ಮೊದಲು ಕುತ್ಕೊಂಡು ಈ ರೀತಿ ಚರ್ಚೆ ಮಾಡ್ಕೊಂಡು ಒಂದು ಒಳ್ಳೆ ಹೆಸರು ಇಡ್ಬೇಕಂತ ಚರ್ಚೆ ಮಾಡ್ಕೊಂಡ್ರೆ ಹೆಂಗೆ?
ಇಲ್ಲ ಸರ್, ಅದು ಹೋರಿ ತರಕ್ಕೆ ಹೋಗಿದ್ರ ಮುಂಚೆ ನನ್ನಲ್ಲಿ ಹೆಸರು ಒಂದು ವರ್ಷಗಟ್ಟಲೆ ಒಂದು ಚಲೋತ್ನ ಈ ಹೆಸರಿಗೆ ಅಂದ್ರೆ ಅದು ಒಂದು ಬ್ರ್ಯಾಂಡ್ ಹೆಸರಲ್ಲ Rcb ಅನ್ನೋದು, ಅದಕ್ಕೊಂದು ಒಳ್ಳೆಯ ಹೆಸರು ಹುಡ್ಕೋಬೇಕಂತಂದೇಳಿ ಹುಡ್ರು ನಮ್ಮ ಹುಡ್ರು ಆ ಹೋರಿ ಫಿಲ್ಮಿನ ಹೆಸರು ಹುಡ್ಕೋಣ ಅಂತ ಅಂದ್ರೆ ನಾವು ಬೇಡಪ್ಪ, ನನ್ನ ಹತ್ತಲ್ಲಿ ಒಂದು ಹೆಸರು ಐತಿ, ಆ ಹೆಸರು ಇಡೋಣ, ಒಂದು ಅದ್ರ ತಕ್ಕ ಒಂದು ಹೋರಿ ಚೆನ್ನಾಗಿ ಹೋರಿ ಸಿಗಲಿ ಅಂತಂದು ಹೇಳಿದ್ವಿ.
ಹ್ಮ್ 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 ಹ್ಮ್
ಆಯ್ತಣ್ಣ ಅಂತಂದೇಳಿ ಹೋರಿ ತೊಗೊಂಬಂದ್ವಿ ಸರ್. ತೊಗೊಂಬಂದು Rcb ಅಂತಂದೇಳಿ ಇಟ್ವಿ.
ಹ್ಮ್
ಎಲ್ಲರೂ ಜನ ಒಂದು ಮಂದಿ ನಮ್ಮಲ್ಲೇ ಜನ ಹುಡುಗರು ನಮ್ಮ ಅಣ್ಣ ಹೆಸರು ಚೆನ್ನಾಗಿ ಬರಲಿ ಅದು ಒದ್ರಾಕ Rcb ಅಂದ್ರೆ ಸರಿ, ಅದು ನಿನ್ನ ಬಾಯಲ್ಲಿ ನನ್ನ ಬಾಯಲ್ಲಿ ಒದ್ರಿ ಸರಿ ಬರಲ್ಲ, ಅದು ಮೈಕ್ ಅನ್ನೋದು ಒಂದು ಇರ್ತೈತಲ್ಲ ಅಲ್ಲಿ ಕೂಗ್ಲಿ, ಅವಾಗ ನೋಡೋಣ, ಅದು ಸೆಟ್ ಆದ್ರೆ ಅದನ್ನೇ ಕಂಟಿನ್ಯೂ ಮಾಡೋಣ, ಆಗಲಿಲ್ಲ ಅಂದ್ರೆ ಮತ್ತೆ ಬೇರೆ ಹೆಸರು ಅನ್ನೋಣ.
ಹ್ಮ್ ಹ್ಮ್ ಹ್ಮ್
ಅದು ಒಂದೇ ಹೆಸರಿಗೆ ದೊಡ್ಡ ಹೆಸರು ಆಗ್ಬಿಡುತ್ತೆ ಸರ್.
ಸೌಂಡ್ ಆಯ್ತು.
ಭಾಳ ಸೌಂಡ್ ಆಗ್ಬಿಡುತ್ತೆ. ಹಾಗತಿ ಎಲ್ಲರೂ ಹಂಗೆ R C B R C B ಅನ್ಕಂತಾನೆ ಕೆಲವಾರು ಕಡೆ ಈಗ ಅದ್ರ ವೀಡಿಯೋ ಹಾಕಿದಾನೆ ಸರ್, ಸಿಕ್ಕಾಪಟ್ಟೆ ಲೈಕ್ಸ್ ಎಲ್ಲ ಮಾಡ್ತಾರೆ, ಸ್ಟೇಟಸ್ ಎಲ್ಲ ಹೋದ್ರೆ ಹಾಕ್ತಾರೆ, ಎಲ್ಲ ಮಾಡ್ತಾರೆ.
ಹ್ಮ್ ಹ್ಮ್
ನಾವು ಹಂಗೆ ಬೆಳೆಸಿ ಅಂತ ಹಂಗೆ ಬಂದಿರಿ, ಈಗ ಕಂಟಿನ್ಯೂ ಅದು ಹಂಗೆ ಹೆಚ್ಚಾಗಿ ಹಾಕ್ಯಂತನೂ ಹೋಗ್ತಾ ಇದೆ.
ಹ್ಮ್ ಹ್ಮ್ ಹೆಂಗೆ ಈಗ ನೀವು ಆ, ಆಂಧ್ರ, ತಮಿಳ್ನಾಡು ಆ ಕಡೆಯಿಂದ ಬರ್ತಕ್ಕಂಥ ಈ ಹೋರಿಗಳ ಸಂಖ್ಯೆನೇ ಜಾಸ್ತಿ ಆಗಿದೆ ನಮ್ಮ uttara Karnataka ಭಾಗಕ್ಕೆ.
ಹೌದು ಹೌದು ಹೌದು.
ಈಗ ರೈತರು ಮೊದಲಿಂದ ಅವರ ಮನೆತನದಲ್ಲಿ ಆ, ಬೆ- ಬೆಳೆದಿರ್ತಕ್ಕಂಥ ಈ ಜಾನುವಾರುಗಳಿಗಿಂತ ಅಲ್ಲಿಂದ ಹಬ್ಬಕ್ಕೆ ಅಂತೇಳಿ ಅಲ್ಲಿಂದ ತಗೊಂಡು ಏನು ವಿಶೇಷ ಇರ್ತದ್ರಿ ಅಲ್ಲಿಂದ?
ಅಲ್ಲಿಂತ್ರ ವಿಶೇಷ ಅಂದ್ರೆ ಏನು ಸರ್, ಇಲ್ಲಿ ನಮ್ಮಲ್ಲಿ ಹಬ್ಬ ರೈತರಿಗೆ ಕಮ್ತ ಮಾಡೋಕ್ಕೋಸ್ಕರ ದನ ಯೂಸ್ ಮಾಡ್ತಾರೆ.
ಹ್ಮ್
ಅಲ್ಲಿ ತಮಿಳ್ನಾಡಲ್ಲಿ ಆಂಧ್ರದಲ್ಲಿ ಏನಂದ್ರೆ ಸರ್, ಇದೇ ಅವ್ರ ಜೀವನ, ಹಬ್ಬದ್ದೇ ಜೀವನ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ದನ ಬೆಳೆಸೋದು.
ಹ್ಮ್
ಈಗ ನಮ್ಮಲ್ಲಿ ನಾವು ಒಂದು ಕೆಲ್ಸಕ್ಕೆ ಹೋಗ್ತೇವೆ, ಎಲ್ಲ ಮಾಡ್ತೇವೆ, ಅವರಲ್ಲಿ ಅದ ಒಂದು ದುಡಿಮೆ, ಒಂದು ದನ ಬೆಳೆಸೋದು, ಒಂದು ಒಳ್ಳೆ ರೇಟ್ ಬಂದ್ರೆ ದನ ಕೊಡೋದು.
ಹ್ಮ್
ಅವರಲ್ಲಿ ಅವರು ಹಬ್ಬ ಕಲಿಸ್ತಾರೆ, ಚೆನ್ನಾಗಿ ಹಬ್ಬ ಮಾಡಿ ಕಲ್ಸೋದು.
ಹ್ಮ್
ನಮ್ಮಲ್ಲಿ ಕರ್ನಾಟಕ ನಮಗೆ ಲೈಕ್ ಆತಂದ್ರೆ ನಾವು ಹೋಗಿ ತೊಗೊಂಬರ್ ಸೇಲ್ ಮಾಡ್ಕೊಂಡು ಬಗ್ ತೊಗೊಂಡು ಅಲ್ಲಿಂದನೇ ಬರ್ಸೋದು.
ಅಂದ್ರೆ ಈಗ ನೀವು ಆ, ಅಲ್ಲಿಂದ ಈಗ ಅಂದ್ರೆ ಈ ಹೋರಿದ ಅಂತ ಹೇಳ್ತಿಲ್ಲ ನಾನು, ಅಲ್ಲಿಂದ ಈಗ ತಮಿಳ್ನಾಡು, ಆಂಧ್ರ ಅಲ್ಲಿಂದ ತರೋ ಹೋರಿ ಈಗ ಅಲ್ಲಿ ಅಲ್ಲಿ ಅವ್ರು ಪ್ರಾಕ್ಟೀಸ್ ಮಾಡಿಸಿರ್ತಾರೆ, ಟ್ರೈನಿಂಗ್ ಕೊಟ್ಟಿರ್ತಾರೆ ಅವ್ರು.
ಹ್ಞೂ ಸರ್,
ಅಲ್ಲಿ ಓಟಕ್ಕೆ ಅಲ್ಲಿ ಇದಕ್ಕೆ ಅವು ಹೊಂದ್ಕೊಂಡ್ಬಿಟ್ಟಿರ್ತಾರೆ.
ಹೌದು ಹೌದು
ಈಗ ಇಲ್ಲಿ ತಂದಾಗ ನೀವು ಮತ್ತೆ ಅದನ್ನ ಟ್ರೈನ್ ಮಾಡ್ತೀರಾ ಅಥವಾ ಹೆಂಗೆ ಅದನ್ನ ಬೆಳೆಸ ಅದನ್ನ ಹೆಂಗೆ ಹುರಿಗೊಳಿಸ್ತೀರ ನೀವು?
ಮಾಡ್ತೇವೆ ಸರ್. ಅಂದ್ರೆ ಈ ಸ್ಟಾರ್ಟಿಂಗ್ ನಾವು ಅಲ್ಲಿಂತ್ರ ತೊಗೊಂಬಂದ ತಕ್ಷಣನೇ ಹಬ್ಬ ಮಾಡಲ್ಲ ಸರ್ ಇಲ್ಲಿ ನಮ್ಮಲ್ಲಿ.
ಹ್ಮ್
ಅಂದ್ರೆ ಈಗ ಅವರು ಆ ಕಡೆಗೂ ನಮ್ಮ ಕಡೆಗೂ ಸೆಟ್ ಆಗಲ್ಲ.
ಹ್ಮ್
ನಮ್ಮಲ್ಲಿ ತೊಗೊಂಬಂದು ಮಿಕ್ಕಿ ಒಂದು ಎರಡು ತಿಂಗ್ಳು ಆಗ್ಬೋದು, ಒಂದು ತಿಂಗ್ಳು ಅದ ಎಕ್ಸ್ಪೀರಿಯನ್ಸ್ ಆಗ್ಬೇಕು ಸರ್. ನಮ್ಮಲ್ಲಿ ಫುಡ್ ಅದ್ರ ಫುಡ್ ಅವ್ರ ಫುಡ್ಡಿಗೆ ನಮ್ಮ ಫುಡ್ಡಿಗೆ ಭಾಳ ವ್ಯತ್ಯಾಸ ಸರ್.
ಅದಂಗೆ ಈಗ ಅವ್ರು ಕೊಟ್ಟಿರೋ ಫುಡ್ನೇ ನೀವು ಕೊಡ್ತೀರಾ?
ಇಲ್ಲ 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 ಸರ್, ಅವರಲ್ಲಿ ಫುಡ್ಡನೇ ಬೇರೆ, ನಮ್ಮಲ್ಲಿರೋ ಫುಡ್ಡನೇ ಬೇರೆ. ಅವರಲ್ಲಿ ಎನಿ ಟೈಮ್ ಹಸಿರು ಇರ್ತೈತೆ, ನಮ್ಮಲ್ಲಿ ಹಂಗಿಲ್ಲ. ನಮ್ಮಲ್ಲಿ ಒಣ ಮೇವು ಒಮ್ಮೆ ಹಾಕ್ತೇವೆ, ನಾವು ಹಸಿರು ಮೇವು ಹಾಕ್ತೇವೆ. ನಮ್ಮಲ್ಲಿ ನುಚ್ಚ ಬೇರೆ, ನಾವು ಉಳ್ಳಿ ನವಣೆ ಅಲ್ಲಿಂತ್ರ ಈ ಬೂಸ ಹಿಂಡಿ ಅವನ್ನ ಹತ್ತಿ ಕಾಳು ಅಂತ ಇಡ್ತೇವೆ. ಅವರಲ್ಲೇ ಯಾವ ಆ ಥರ ಇಲ್ಲ ಸರ್, ಅವ್ರದ್ದೇ ಆದ ಒಂದು ಬೇರೆ ಫುಡ್ ರೆಡಿ ಮಾಡಿರ್ತಾರೆ. ಹಿಂಗಾಗಿ ಅವರಲ್ಲಿ ಹೋರಿ ಚೆನ್ನಾಗಿರ್ತವೆ. ನಮ್ಮಲ್ಲಿ ಬರೋದಿಗೆ ಈಗ ಅವ್ರ ಫುಡ್ಡಿಗೆ ನಮ್ಮ ಫುಡ್ಡಿಗೆ ಬಂದಟ್ಟಿಗೆ ದನ ಜರ್ಕೊಂಬಿಡ್ತವೆ.
ಹ್ಮ್
ಈಗ ಅವ್ರು ನಮ್ಮ ಫುಡ್ ಒಮ್ಮಕ್ಲೆ ಬರೋದಿಗೆ ಸ್ಟಾರ್ಟಿಂಗ್ ತಿನ್ನಲ್ಲ ಸರ್ ಅವು.
ಹ್ಮ್
ಅದ್ರ ಮತ್ತು ನಮ್ಮ ಕಡೆಗೆ ಸೆಟ್ಟಾಗಿ ನಮ್ಮ ಮನೆತನಕ್ಕೆ ಸೆಟ್ಟಾಗಿ ತನ್ನತ್ತಿಗೆ ಆ ನಂತರ ಒಳ್ಳೆ ಅವು ಹೋರಿ ರಿಪೇರ್ ಆಗೋವು.
ಇಲ್ಲ, ಯಾಕಂದ್ರೆ ಈಗ ಸಾಮಾನ್ಯವಾಗಿ ನಾವು ಒಂದು ಈಗ ಮನುಷ್ಯರೇ ಈಗ ಒಂದೂರು ಬಿಟ್ಟು ಬೇರೆ ಊರಿಗೆ ಹೋದ್ರೆ ನೀರು ಚೇಂಜ್ ಆಯ್ತು ಅಂತ ಹುಷಾರ್ ತಪ್ತೀವಿ, ಅಥವಾ ಏನೋ ಒಂದು ಆಹಾರದಲ್ಲಿ ಮಿಸ್ಟೇಕ್ ಅಂತ ಹುಷಾರ್ ತಪ್ತೀವಿ.
ಹೌದೌದು,
ಆ ರೀತಿ ಏನಾರ ಸಮಸ್ಯೆಗಳು ಎದುರಾಗ್ತವೆ ನಿಮಗೆ ಇದಕ್ಕೆ ಇಲ್ಲಿ ಅಲ್ಲಿಂದ ತಂದಾಗ?
ಹಾಕೋ ಹಾಕೋ ಸರ್, ಹಲವಾರು ಹೋರಿಗೆ ಆಗ್ಯಾವ ಸರ್.
ಹ್ಮ್ ಯಾಕಂದ್ರೆ ಅಲ್ಲಿ ಆಹಾರನೇ ಪದ್ಧತಿನೇ ಬೇರೆ, ಇಲ್ಲಿ ನೀವು ತಂದ ಮೇಲೆ ಈಗ ಕೊಡ್ತಕ್ಕಂಥ ಆಹಾರ ಪದ್ಧತಿ ಹೊಂದ್ಕೋಬೇಕಲ್ಲ ಅವು.
ನಮ್ಮ ಹಾಂ
ಹೆಂಗೆ ಹೆಂಗೆ ನೀವು ತಯಾರು ಮಾಡ್ತೀರಿ?
ಹೌದು, ಹಾಕು ಸರ್, ಹಲವಾರು ಆಗ್ಯಾವ ಸರ್. ಈಗ ನಮ್ಮಲ್ಲೇ ಹೆಂಗೆ ಆಗ್ಬಿಟ್ಟವು ಅಂದ್ರೆ ಸರ್ ಅವು ಈಗ ಕೆಲವು ಪಾಪ ಒಂದು ಹೋರಿ ಅಲ್ಲಿ ಇದು ಇಟ್ಕೊಂಡು ಫುಡ್ ಏನು ಇಟ್ಕೊಂಡು ನಮ್ಮಲ್ಲಿ ಫುಡ್ಡಿಗೆ ಸೆಟ್ ಆಗಿರಂಗಿಲ್ಲ ಅವು.
ಹ್ಮ್ ಹ್ಮ್
ಒಂದೊಂದು ಕಡೆ ಒಂದೊಂದು ಹಬ್ಬನ ಮಾಡಿಲ್ಲ ಇಲ್ಲಿ ಹೋರಿ.
ಹ್ಮ್
ಪಾಪ ಭಾಳ ರೈತರೆಲ್ಲ ಸಿಕ್ಕಾಪಟ್ಟೆ ರೊಕ್ಕ ಕೊಟ್ಟು ಬಂಡವಾಳ ಹಾಕಿ ತೊಗೊಂಬಂದು ಭಾಳ ಮಂದಿ ಲಾಸ್ ಆಗ್ಯಾರ.
ಹ್ಮ್
ಈಗ ಅಲ್ಲಿ ಹೋರಿ ಒಂದೊಂದು ಹೋರಿಗೆ ಪ್ರೀ ಹಬ್ಬ ಮಾಡ್ತೈತೋ ಇಲ್ಲ ಗೊತ್ತಿಲ್ಲ, ಒಟ್ಟು ತೊಗೊಂಬಂದು ಹಬ್ಬ ಮಾಡಿಬಿಡೋದು. ಇಲ್ಲಿ ಮಾಡೋದಿಗೆ ಅವ್ರು ಏನು ಮಾಡ್ಬಿಡ್ತಾರೆ, ನಮ್ಮ ಹಬ್ಬ ಮಾಡಲ್ಲ ನಮ್ಮ ಮನ್ಸಿಗೆ ಬೇಜಾರಾಗಿ ದುಡ್ಡು ಕೊಟ್ಟಂತ ಅದ್ರ ಅಂಥ ಪರ್ಸೆಂಟೇಜ್ ದುಡ್ಡು ಬಂದ್ರೂ ಅವ್ರಿಗೆ ದುಡ್ಡು ಮುಖ್ಯ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಇಲ್ಲಿ ನಮ್ಮ ಕರ್ನಾಟಕದಾಗ ಒಂದು ಹೆಸರು ಮಾಡ್ಬೇಕು, ಒಳ್ಳೆ ಕರ್ನಾಟಕದಾಗ ಹೆಸರು ಮಾಡ್ಕೋಬೇಕು, ಅಲ್ಲಿಂದ ನಮ್ಮ ಊರಿಗೆ ಪ್ರೈಜ ತೊಗೋಬೇಕು ಅನ್ನೋದಿಲ್ಲ.
ಹ್ಮ್ ಹ್ಮ್
ಒಂದು ನಾಲ್ಕು ಮಂದಿಯಾಗ ಒಂದು ಅಕಡದಾಗ ನಮ್ಮ ಊರು ದಾಟ ಆಗ್ಬೇಕು, ಹೆಸರು ಆಗ್ಬೇಕು, ಒಂದು ನಾವು ನಾಲ್ಕು ಮಂದಿಯಾಗ ಅದಾವಿ ಅನ್ನೋದು ಒಂದು.
ಹ್ಮ್
ಈಗ ಒಂದು ರಾಜಕಾರಣಿ ಒಳಗೆ ಮನುಷ್ಯ ಹೆಸರು ಮಾಡ್ಕೊಳಕ್ಕೆ ಭಾಳ ಹಲವಾರು ಏನೇನೋ ಮಾಡ್ಬೇಕು ಸರ್.
ಹ್ಮ್
ಈಗ ಬಸವಣ್ಣ ಒಂದು ಬಸವಣ್ಣ ಇದ್ರೆ ಸರ್ ಎಂಥ ಮನುಷ್ಯ ಆದ್ರೂ ಇವಂತ ಗೊತ್ತಿಲ್ಲ ಗೊತ್ತಾಗಲ್ಲ.
ಹ್ಮ್ ಹೆಂಗೆ ಈಗ ನೋಡಿ, ನಾವು ಈ ರಾಜಕೀಯದವ್ರಿಗೆ ಈ ಎಮ್ ಎಲ್ ಎ ಶಾಸಕರು, ಸಿ ಎಮ್ ಇಂಥ ಇಂಥವ್ರಿಗೆಲ್ಲ ಅಭಿಮಾನಿಗಳಿರೋದು ನೋಡಿದ್ದೀವಿ. ಸಿನಿಮಾ ಸ್ಟಾರ್ಗಳಿಗೆ, ಹೀರೋ ಹೀರೋ ಹೀರೋಯಿನ್ಗಳಿಗೆ ದೊಡ್ಡ ಅಭಿಮಾನಿಗಳಿರೋದು ನೋಡಿ. ಎಲ್ಲವನ್ನ ಮೀರಿಸುವಂಥ ಅಭಿಮಾನಿ ಬಳಗ ಹುಟ್ಕೊಂಡಿರೋದು ಬಸ್ ಈ ಬಸವಣ್ಣನಿಗೆ, ಈ ಹೋರಿ ಹಬ್ಬಕ್ಕೆ.
ಹೌದು ಹೌದು
ಯಾಕಂದ್ರೆ ಒಂದೊಂದು ವಿಡಿಯೋದಲ್ಲಿ ನೋಡ್ತಾ ಇರ್ತೀವಿ, ನಿಮ್ಮ ಹೋರಿ ಹಬ್ಬದನ್ನೇ ನೋಡಿದಾಗ ಹೋರಿ ಹಿಂಗೆ ಪಾಸ್ ಆದರೆ ಸಾಕು, ಇಡೀ ಪರ್ಸಿಗೆ ಪರ್ಸಿನ ದಂಡು ಕಾಣಿಸ್ತಾ ಇರುತ್ತೆ.
ಹೌದು ಸರ್,
ಅಷ್ಟೊಂದು ಅಭಿಮಾನಿ ಹೊಂದ್ಕೊಂಡಿರುತ್ತೆ.
ಹೌದೌದು. ಅಂದ ಕ್ರೇಜ್ ಸರ್ ಅದು ಏನಾಗ್ಬಿಟ್ಟೈತೆ ಅಂದರೆ ಜನಕ್ಕೆ ಹುಚ್ಚು ಸರ್.
ಹ್ಮ್
ಈಗ ಅಖಾಡದಲ್ಲಿ ಒಂದು ಭಾರಿ ರಭಸಾಗಿ ದನ ಬಂತಂದ್ರೆ ಸರ್, ಅದ ಹೊಸದ ಇಲ್ಲಿ ಒಂದು ಹೆಸರು ಮಾಡಿದಂಥ ದನನೇ ಇಲ್ಲ ಸರ್.
ಹ್ಮ್
ಅವು ಅವು ಒಂದು ಮನಸ್ಸಿಗೆ ಜನಕ್ಕಲ್ಲಿ ಹಿಡಿಸ್ತಂದ್ರೆ ಸರ್, ಅದು ಯಾರು ಕಳ್ಳು ಬಳ್ಳಿ ಗೊತ್ತಿರಲ್ಲ, ಪರಿಚಯ ಇರಲ್ಲ ಸರ್.
ಹ್ಮ್
ಒಂದು ಈಗ ನಾಳೆ ನಾನು ಒಬ್ಬನೇ ಸಿಂಗಲ್ ಹೋದ್ರೆ ನನ್ನ ಹಿಂದೆ ಹತ್ತು ಜನ ಬರಲ್ಲ ಸರ್.
ಹ್ಮ್
ಅದ ಒಂದು ನನ್ನ ಹಿಂದೆ ಒಂದು ಬಸವಣ್ಣ ಐತಂದ್ರೆ ಸರ್, ಹತ್ತಲ್ಲ ಒಂದು ಸಾವಿರಾರು ಜನ ಬರ್ತಾರೆ ಸರ್.
ಹ್ಮ್ ಹ್ಮ್
ಈಗ ನಮ್ಮಲ್ಲಿ ಒಳ್ಳೊಳ್ಳೆ ಹೋರಿ ಅದಾವೆ ಸರ್. ರಾಕ್ ಸ್ಟಾರ್ ಅಂತ ಐತಿ, ನಮ್ಮ ಹಾವೇರಿ ಅನ್ನದಾತ ಅಂತ ಅದಾವು, ಹಾವೇರಿ ಪವರ್ ಅಂತ ಅದಾವು, ಕ್ರಾಂತಿ ಎಲ್ಲ ನಮ್ಮಲ್ಲೇ ಭಾಳ ಸಿಕ್ಕಾಪಟ್ಟೆ ಹೋರಿ ಅದಾವು.
ಹೌದು.
ಅಲ್ಲಿಂದ್ರ ಹುಲಿಕೊಪ್ಪದ ನಂದಿ, ಅವಳಕ್ಕೆ ನಾಯಕ, ಇವು ಎನ್ ಟಿ ಸಿ, ರಾಣಾಮುಖ ರಾಜ, ಇವೆಲ್ಲ ಇವರೆಲ್ಲ ನೋಡಿ ಸರ್, ಕಿಟ್ಟಪ್ಪಣ್ಣ ಅವರೆಲ್ಲರೂ ಇಲ್ಲಿ ದೊಡ್ಡ ದೊಡ್ಡ ಎಲ್ಲ ವ್ಯಕ್ತಿಗಳೆಲ್ಲ ರಾಣೆಮುರದಾಗಲ್ಲೆಲ್ಲ ಅವರೆಲ್ಲ ನೋಡ್ರಿ, ನಾಲ್ಕು ಜನಕ್ಕೆ ಯಾರಿಗೂ ಗೊತ್ತಿದ್ದಿದ್ದಿಲ್ಲ ಕಿಟ್ಟಪ್ಪಣ್ಣ ಅಂದ್ರೆ ಯಾರು, ನಮಗೇನು ಗೊತ್ತಿಲ್ಲ.
ಹ್ಮ್ ಸರ್ಕಾರಿ. ಹಾಂ ಹ್ಮ್ ಆ ಹೋರಿಯಿಂದ ಅವ್ರಿಗೂ ಹೆಸರು ಬಂತು.
ಒಂದು ಬಸವಣ್ಣನ ಕಟ್ಟಿದ್ರು ಸರ್ ಅವ್ರು. ಇವತ್ತು ಅವ್ರು ಒಂದು ಬಸವಣ್ಣ ಕಟ್ಟಿದಕ್ಕೆ ಅವ್ರು ಏನು ಕೆಲಸ ಮಾಡ್ರೆ ಏನಿಲ್ಲ, ಹಲವಾರು ಮಂದಿ ಗೊತ್ತಾಗೈತಿ ಕಿಟ್ಟಪ್ಪಣ್ಣ ಇವರು ರಾಣೆಮರ.
ಹ್ಮ್
ಈಗ ಒಂದು ಬಾ ರಾಣೆಮಕ ರಾಜ ಅಂದ್ರೆ ಸರ್ ಯದ ಆ ಕಡೆಗೆ ಬರಲಿ ಹೋರಿ ಮಾ ಮಾಲಕನ ಹೆಸರು ಸಡನ್ಲಿ ತೊಗೊಂತಾರೆ, ಏ ಕಿಟ್ಟಪ್ಪಣ್ಣನ ಹೋರಿ ಅಂತಂದು.
ಹ್ಮ್
ಅಂದ್ರೆ ಅದೊಂದು ಬಸವಣ್ಣ ಇವತ್ತು ಅವನ ಒಂದು ಎಮ್ ಎಲ್ ಎ ಒಂದು ಕ್ಯಾಂಡಿಡೇಟ್ ಆಗಿದ್ರು ಸರ್, ಅವನಲ್ಲಿ ಅಷ್ಟು ಹೆಸರು ಗಳಿಸಿನದಾಕತಿಲ್ಲ.
ಹ್ಮ್ ಹ್ಮ್ ಈ ಬಸವಣ್ಣಿದ್ದ ಒಂದು ದೊಡ್ಡ ಹೆಸರು ಮಾಡ್ತು.
ಒಂದು ಬಸವಣ್ಣನ ಒಂದು ಬಸವಣ್ಣನ ಯಂತ್ರ ಅಂದ್ರೆ ಸರ್, ಅವ ಒಂದು ಎಮ್ ಎಲ್ ಎಲ್ ಸರ್, ಒಂದು ಪ್ರಧಾನಮಂತ್ರಿ ಗೆದ್ದಕ್ಕಿಂತ ಅಷ್ಟು ಫೇಮಸ್ ಆಗ್ಯಾರ ಅವರು.
ಹ್ಮ್ ಹ್ಮ್ ಹ್ಮ್
ಹಂಗೆ ಅಲ್ಲಿಂದ್ರ ಇದು ಎನ್ ಟಿ ಸಿ ಸರ್ಕಾರ ಅಂತಂದು ಮಾಸೂರು ಮುತ್ತಣ್ಣವ್ರು ಅಂತಂದು ಅವರೆಲ್ಲ ಆಸ್ತಿ ಒಳಗೆಲ್ಲ ಅವ್ರು ಚಲೋ ಅದಾರ, ಚೆನ್ನಾಗಿದಾರೆ.
ಹ್ಮ್ ಹ್ಮ್
ಅವ್ರ ಆಸ್ತಿ ಒಳಗೆ ಪ್ರಕಾರ ಎಷ್ಟು ಬೇಕಾ ಇಂಪ್ರೂವ್ಮೆಂಟ್ ಮಾಡ್ಕೋಬೋದು, ಆಗಲಿಲ್ಲ ಸರ್.
ಹ್ಮ್ ಹ್ಮ್
ಅವ್ರು ಯಾರನ್ನದ ಗೊತ್ತಿದ್ದಿಲ್ಲ ಇಲ್ಲಿ ನಮ್ಮಲ್ಲಿ ಯಾರಿಗೆ ಅನ್ನೋದು ಗೊತ್ತಿಲ್ಲ. ಕರ್ನಾಟಕದಾಗ ಎಲ್ಲೇ ಒಂದು ಹಳ್ಳಿಯಾಗಿದ್ದಾರೆ ಅವರು.
ಹ್ಮ್ ಹ್ಮ್
ಇವತ್ತು ಒಂದು ಬಸವಣ್ಣ ಸರ್ಕಾರ ಅಂದ್ರೆ ಒಂದು ಹೋರಿ ವಿಚಾರದೊಳಗೆ ಒಂದು ದೊಡ್ಡ ಹೋರಿ ಅವೆಲ್ಲ.
ಹ್ಮ್ ಹೋರಿಯಿಂದ ಅವ್ರದ್ದು ಒಂದು ಸರ್ಕಾರ ಕಟ್ಕೊಂಡ್ಬಿಟ್ಟಾರ ಅವರು.
ಸರ್ಕಾರ ಅಂದ್ರೆ ಅವ್ರದ್ದ ಒಂದು ದೊಡ್ಡ ಸರ್ಕಾರ ಆಗ್ಬಿಡ ಸರ್ ಈಗ.
ಸರ್ಕಾರ ಆಗ್ಯದ.
ಹಂಗೆ ಹಲವಾರು ಹೋರಿ ಎನ್ ಟಿ ಸರ್ಕಾರ ಅಂದ್ರೆ ಅವೆಲ್ಲ ದೊಡ್ಡ ದೊಡ್ಡ ಜನ, ಏನು ಹುಚ್ಚು ಜನ ಸರ್.
ಹ್ಮ್ ಹ್ಮ್
ಮನ್ಯಾಗ ಅವ್ರು ಒಂದಿನ ನೆಮ್ಮದಿಯಿಂದ ಮಕ್ಕಂತಿರ್ಲ ಗೊತ್ತಿಲ್ಲ ಸರ್. ನಾಳೆ ಹಬ್ಬ ಐತೆ ಅಂದ್ರೆ ಇವತ್ತಿನಂತ ಅವರು ಹಂಗೆ ಯಾವಾಗ ಹಬ್ಬಕ್ಕೆ ಹೋಗೇನೆ, ಯಾವಾಗ ಒಟ್ಟು ಹೋರಿ ನೋಡೇವನ್ನ ಆ ಕಡೆದ ಕಾಲು ಇಟ್ಟನ ಅಷ್ಟು ಕೆಬರ್ಕೊಂಡಿರ್ತಾರೆ.
ಹ್ಮ್ ಇಲ್ಲ, ನಾನು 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 ಅದ್ರ ಬಗ್ಗೆ ಕೇಳಬೇಕು ಈಗ. ಆ, ಅದಕ್ಕೆ ಆದಂಥ ಒಂದು ಅಭಿಮಾನಿ ಬಳಗ ಇರುತ್ತೆ, ನಿಮ್ಮ ಏರಿಯಾದವ್ರು ಆಗಿರ್ಬೋದು, ಆ ಹೋರಿ ಬಗ್ಗೆ ಆ, ಅಭಿಮಾನ ಇರೋಂಥವ್ರು ಎಲ್ಲರೂ ಬಂದಿರ್ತಾರೆ. ಈ ನಾಳೆ ಹಬ್ಬಕ್ಕೆ ಹೋಗಬೇಕು ಹೋರಿ, ಏನು ತಯಾರು ಮಾಡ್ತೀರಿ ನೀವು? ಯಾವ ರೀತಿ ತಯಾರಿ ಇರುತ್ತೆ? ಏನೇನು ಹೊಂದಿಸ್ಕೋಬೇಕಾಗಿರುತ್ತೆ? ಹೆಂಗೆ ಪ್ಲ್ಯಾನ್ ಮಾಡ್ತೀರಿ?
ಈಗ ನಮ್ಮಲ್ಲಿ ಹೆಂಗಂದ್ರೆ ಸರ್, ಈಗ ಒಂದು ಜೂಲ ಜೂಲ ಹಾಕ್ತೇವೆ. ಜೂಲ ಅನ್ನೋದು ಎತ್ತಿನ ಮೈ ಮೇಲೆ ಬಟ್ಟೆಗಳು ಚೊಲ್ ಚೊಲೋ ನಮ್ಮಲ್ಲಿ ಚೊಲ್ ಚೊಲೋ ಒಂದು ಡೆಕೋರೇಷನ್ ಚಂದ ಕಾಣಲಿ ನಾಲ್ಕು ಮಂದಿಗೆ.
ಆ, ಎತ್ತಿನ ಮೈ ಮೇಲೆ ಹಾಕೋದು. ಹ್ಞೂ
ಈಗ ನಮ್ಮಲ್ಲಿ ಬಾಜು ಒಂದು ಊರು ಚಂದ ಕಾಣಕ್ತೈತೆ ಅಂದ್ರೆ ಅವನಕಿಂತ ಇನ್ನೂ ಚಂದ ಕಾಣಲಿ ನಮ್ಮ ಡೆಕೋರೇಷನ್ ಅಂತಂದೇಳಿ ಮಾಡ್ತೇವೆ ಸರ್.
ಹ್ಞೂ
ಬೆಳಿಗ್ಗೆ ಅದ ನಮ್ಮ ಮನೆ ದೇವ್ರಿಗೆ ಒಂದು ಸ್ವಲ್ಪ ಬೇಡ್ಕೊಂತೇವೆ ಸರ್.
ಹ್ಞೂ
ಅಂದ್ರೆ ಏನ ನಮ್ಮ ಊರಿಗೆ ಹಿಡೀರಪ್ಪ, ಹಿಡಿಬಾರ್ದು ಹಂಗೆ ಅಂತ ಅಲ್ಲ ಸರ್. ಒಟ್ಟು ನಮ್ಮೂರು ಒಟ್ಟು ಚೆನ್ನಾಗಿ ಹಬ್ಬ ಮಾಡಲಿ, ಅಪಘಾತ ಆಗ್ಬಾರ್ದು, ಯಾರಿಗೆ ಅನಾಹುತ ಆಗ್ಬಾರ್ದು.
ಯಾವುದು ಅಪಘಾತ ಆಗಬಾರ್ದು ಹೋರಿಗೆ.
ನಮ್ಮ ಹಿಂದೆ ಯಾಕಂದ್ರೆ ಪಾಪ ಹಲವಾರು ಮಂದಿ ಬಡವ್ರ ಮಂದಿ ಮಕ್ಕಳು ಬರ್ತಾರೆ ಸರ್.
ಹ್ಞೂ
ಈಗ ಬಂದ ತಕ್ಷಣ ಈಗ ನೋಡ ಇಂಥವ್ರ ಊರಿಂದ ಹೋಗಿದ್ವಿ ಹಿಂಗೆ ಆಯ್ತು ಅನ್ನೋದು ಬೇಡ. ಅದಕ್ಕೆ ಒಂದು ಚೆನ್ನಾಗಿ ಎಲ್ಲರೂ ನೆಮ್ಮದಿಯಿಂದ ಬರಲಿ. ಜಗಳ ಜಾತ್ರೆ ಏನು ಜಗಳದಾಗ ಏನಿಲ್ಲ ಸರ್ ಇದರಲ್ಲಿ.
ಹ್ಞೂ ಹ್ಞೂ
ಬಸವಣ್ಣ ಏನು ನಾ ಇವತ್ತು ಅವ್ನ ಕೂಡ ಜಗಳ ಮಾಡೇವಿ ಅಂದ್ರೆ ನಮ್ಗೂ ನೋವು ಆಕತಿ, ನಮ್ಗೆ ನಮ್ಮ ಹಿಂದಿದ್ದ ಹುಡ್ರಿಗೆ. ಈಗ ಒಂದು ವಿಚಾರ ಮಾಲಕರದ್ದು ಏನು ಸಮಸ್ಯೆ ಹುಡ್ರದ್ದು ಅಂದ್ರೆ ಜನಕ್ಕೆ ಸರ, ಮಾಲಕರದ್ದು ಇದ್ರಲ್ಲಿ ಏನು ತೊಂದ್ರೆ ಇಲ್ಲ ಸರ್.
ಹ್ಞೂ
ಯಾವ ಮಾಲಕರು ಊರವ್ರು ಈಗ ಒಂದು ಹುಡ್ರಗ ನಮ್ಮ ಹಿಂದೆ ನಮ್ಮ ಹಿಂದೆ ನಮ್ಮ ಹುಡುಗ ಅದಾನಂದ್ರೆ ನಮ್ಮ ಹುಡುಗ ಬೇರೆದ್ರಿಗೆ ಯಾರಿಗೋ ಬೆದರ್ತಾನ.
ಹ್ಞೂ
ಅವ ಹೋಗಿ ಇಲ್ಲ ಅಣ್ಣ ಅವ್ರು Rcb ಊರಿಯವ್ರು ಹಿಂಗೆ ಅಂದ್ಬಿಟ್ರು ಅಂತಂದು ಅವರು ಆ ಅವ್ರು ಹಿಂಗೆ ಅಂದ್ರೆ ಅಂದ್ರೆ ಅವ್ರು ಹೋರಿ ಹಿಡಿಸ್ಬೇಕು ನೆಕ್ಸ್ಟ್.
ಹ್ಞೂ ಹ್ಞೂ ಓ, ಈ ಥರ ದ್ವೇಷ ಉಟ್ಕೊಳ್ತದೆ.
ದೇಶ ಸರ್.
ಹ್ಞೂ
ಇಲ್ಲ ಅಣ್ಣ ಅವ್ರ ಹೋರಿ ಹಿಡಿಸ್ಬೇಕಣ್ಣ ಏನಾರ ಆಗಿ ಅದು ಹಂಗೆ ಬೆಳ್ಕಂಡ್ ಬೆಳ್ಕಂಡ್ ಸರ ಇವತ್ತು ನಮ್ಮ ಕರ್ನಾಟಕದಾಗ ಏನು ಹಬ್ಬ ಅನ್ನೋದು ಒಂಥರ ದ್ವೇಷ ಹಬ್ಬ ಆಗ್ಬಿಟ್ಟೈತೆ ಸರ್.
ಹ್ಞೂ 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 ಹ್ಞೂ
ಇವತ್ತು ಅವ್ನ ಹೋರಿ ಹಾಕ್ಯಾರಂದ್ರೆ ಅವ್ನ ಹೋರಿ ಹಿಡ್ಸೇ ತೀರ್ಬೇಕು. ನಾನು ನಾನು ಅದಕ್ಕೆ ದಯವಿಟ್ಟು ನಾವು ಹೇಳೋದು ಏನಂದ್ರೆ ಸರ್, ಯಾವುದೇ ಬಸವಣ್ಣನ ಆಗಲಿ, ಯಾವ ಬಸವಣ್ಣನ ಇವತ್ತು ನಾವು ನೋಡ್ರಿ ನಮಗೆ ನೋವಾದ್ರೆ ನಾವು ಹೇಳ್ಕೊಬೋದು ಸರ, ಬಾಯಿಲದ ಬಸವಣ್ಣ ಸರ, ಅವಕ್ಕೆ ನೋವಾದ್ರೆ ಹೇಳೋಕ್ಕಾಗಲ್ಲ.
ಹ್ಞೂ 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 ಬಾಯಲ್ಲದ ಬಸವಣ್ಣ. ಹಾಂ.
ಬಟ್ ಅದು ನಮ್ಮ ಕಣ್ಣೆದ್ರಿಗೆ ಅದು ಕಾಣೋದು ರೂಪ ಏನಂದ್ರೆ ಅದು ಅಳ್ತೈತಿ ಬಸವಣ್ಣ.
ಹ್ಞೂ ಹ್ಞೂ
ಹಿಂಗೆ ಯಾವ್ದೇ ಬಸವಣ್ಣಗೆ ಅಲ್ಲಿ ಯಾರು ಅನ್ಯಾಯ ಮಾಡಬಾರ್ದ್ರಪ್ಪ, ಎಲ್ಲರೂ ಪ್ರೀತಿ ನಿನ್ನೆಲ್ಲಿ ಸಿಟ್ಟಿದ್ರೆ ಅವನ ಮ್ಯಾಗ ಡೈರೆಕ್ಟಾಗಿ ಒಂದು ಹೊಡ್ತಾ ಹೊಡಿಲ್ಲ ಸರ್, ಬಸವಣ್ಣನ ಮೇಲೆ ಅನ್ಯಾಯ ಮಾಡ್ಬಿಡು ಅಂತ ನನ್ನ ಅಭಿಪ್ರಾಯ ಸರ್.
ಹ್ಞೂ ಖಂಡಿತ. ಇದಕ್ಕೆ ಆ, ಈಗ ನಾಳೆ ಅಥವಾ ನಾಡಿದ್ದು ಹಬ್ಬ ಇದೆ ಅಂದರೆ ಇದಕ್ಕೆ ಆ, ಆಹಾರ ಪದ್ಧತಿ ಹೆಂಗಿರ್ತದೆ? ಅಂದರೆ ಏನು ಕೊಡ್ತೀರಿ ಅದಕ್ಕೆ? ಲಿಮಿಟೆಡ್ ಇರ್ತದೆ ಹೆಂಗೆ?
ಕಂಟಿನ್ಯೂ ಸರ್, ಈಗೇನು ನಾವು ರೆಗ್ಯುಲರ್ ಏನು ಫುಡ್ಡು ಮೇವು ಏನು ಕಂಟಿನ್ಯೂ ಮಾಡ್ತಲ್ಲ ಅದ ಸೇಮ ಕಂಟಿನ್ಯೂ ಮಾಡ್ತೇವೆ ಸರ್.
ಹ್ಞೂ
ಬೆಳಗಿನ ಒಂದು ಅವತ್ತು ಹಬ್ಬಕ್ಕೆ ಹೋದಿನ ಬೆಳಗಿನ ಜಾವ ಅಷ್ಟೇ ನಾವು ಸ್ವಲ್ಪ ನುಚ್ಚಿಟ್ಕೊಂಡಿರ್ತೀವಿ. ಅಂದ್ರೆ ಅವು ಹಗಲೆಲ್ಲ ಉಪವಾಸ ಇರೋದಲ್ಲ ಸರ್ ಅಲ್ಲಿ ಅಲ್ಲಿ ಮೇ
ಹ್ಞೂ ಅಂದರೆ ಈಗ ಹೋರಿ ಹಬ್ಬ ಮಾಡೋವರೆಗೂ ಉಪವಾಸನೇ ಇರ್ಬೇಕು ಅದು?
ಹೌದು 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 ಸರ್.
ಹಾಂ, ಯಾ ಯಾಕದು ಹೆಂಗೆ?
ಯಾಕಂದ್ರೆ ಸರ್ ಈಗ ಅಲ್ಲಿ ಏನು ತಿನ್ಸಕ್ಕೆ ಆಗಂಗಿಲ್ಲ ಸರ್ ನಮಗೆ.
ಹಾಂ,
ಈಗ ನಾವು ಊಟ ಮಾಡಿಬಿಟ್ರೆ ಓಡೋದಾಗದ್ರೆ ನಮಗೆ ತುಕ್ಕು ದುಃಖದ ಒಂದು ತ್ಯಾ ಇದು ತೇಗ ಬಂದಂಗೆ ಆಗತ್ತೆ.
ಟೇಪ್, ಹೌದು.
ಹಿಂಗಾಗಿ ಬಸವಣ್ಣಗೆ ಏನು ನಾವು ಮಾಡಂಗಿಲ್ಲ.
ಹಾಂ ಹಾಂ.
ಅದಕ್ಕೋಸ್ಕರ ನಾವು ಏನಿಲ್ಲ ಈಗ ಅಂದ್ರೆ ಅರವಟ್ಟಿ ನಾವು ಈಗ ಒಂದು ಅರವಟ್ಟಿ ಇಟ್ರೆ ನಾವು ಒಂದು ಗಟ್ಟಿನಂಗೆ ಇರ್ತೇವೆ, ಎಷ್ಟಾದರೂ ಓಡ್ಬೋದು ಸರ.
ಹ್ಞೂ ಹ್ಞೂ
ಈಗ ಅದಕ್ಕೋಸ್ಕರ ನಾವು ಹಂಗೆ ಏನು ಮಾಡಂಗಿಲ್ಲ, ಅದೇ ರೆಗ್ಯುಲರ್ ಏನು ಫುಡ್ ಕೊಡ್ಬೇಕು ಅದೇ ಫುಡ್ಡ ಕೊಡ್ತೇವೆ, ಕಂಟಿನ್ಯೂ ಅದನ್ನು ಹೊಡಿತೇವೆ.
ಹ್ಞೂ
ಈಗ ಹಗಲೆಲ್ಲ ಒಮ್ಮೆರೆ ಹಬ್ಬ ಮುಗಿದ ಬೆಲ್ಲಕ್ಕ ಸರ್ ಅದು ಎಲ್ಲ ನಾವು ಉಚ್ಚಿ ಮನೆಗೆ ತೊಗೊಂಬಂದೆ ಬೆಳಕ ನೀರಾಗಲಿ ಮೇವಾಗಲಿ ತಿನ್ನೋದು.
ಹ್ಞೂ ಹ್ಞೂ ಈಗ ಆ, ಒಟ್ಟಾರೆ ಎಷ್ಟು ಹಬ್ಬ ಮಾಡಿದೆ Rcb?
ನಾವು ಒಂದು ಎಂಟು ಹಬ್ಬ ಮಾಡೀವಿ ಸರ್.
ಹ್ಞೂ, ಎಲ್ಲೆಲ್ಲಿ?
ನಾವು ಇಲ್ಲಿ ಹುಲಿಂಕೊಪ್ಪದಾಗ ಎರಡು ಸರಿ ಮಾಡೀವಿ ಸರ್.
ಹ್ಞೂ, ಹುಲಿಕೊಪ್ಪ ದೊಡ್ಡ ಹಬ್ಬ ಅಲ್ವಾ?
ಅಲ್ಲಿಂತ್ರ ದೊಡ್ಡ ಹಬ್ಬ ದೊಡ್ಡ ಹಬ್ಬ ದೊಡ್ಡ ಹಬ್ಬ ಸರ್.
ಆ, ದೊಡ್ಡ. ಅಲ್ಲಿ.
ಹುಲಿಂಕೊಪ್ಪ ಎರಡು ಸರಿ, ಶಿಗ್ಗಾಂವ್ನಾಗ ಎರಡು ಸರಿ ಮಾಡೀವಿ ಸರ.
ಹ್ಞೂ
ಹತ್ತಿ ಇದು ಕೆರ್ಮತ್ತಳಾಗ ಒಂದು ಸರಿ ಮಾಡೀವಿ, ಅಲ್ಲಿ ಮಾರಿಮೂಡದಾಗ ಎರಡು ಸರಿ ಮಾಡೀವಿ ಸರ.
ಹ್ಞೂ ಹ್ಞೂ
ಆ ನಂತರ ತವ್ರ ಮೇಳ ಒಂದು ಸರಿ ಮಾಡೀವಿ.
ನೀವು ಹೆಂಗೆ ಜಡ್ಜ್ ಮಾಡ್ತೀರಿ? ಅಂದರೆ ಇಂಥ ಈಗ ಸಾಮಾನ್ಯವಾಗಿ ನಿಮ್ಮ ಗ್ರಾಮ ಈಗ ಲಕ್ಮಾಪುರದಲ್ಲಿ ಅಲ್ಲಿಂದನೂ ಕೂಡ ಹಬ್ಬಗಳು ಸ್ಟಾರ್ಟ್ ಆಗುತ್ತೆ, ಪ್ರತಿ ವರ್ಷ ನಾವು ನೋಡ್ತಾ ಇರ್ತೀವಿ.
ಹೌದೌದು. ಹಾಂ
ಆಮೇಲೆ ನಿಮ್ಮ ಆ, ಕುಟುಂಬದ ಒಂದು ಪ್ರತೀತಿ ಇದೆ, ನಾವು ಚಿಕ್ಕವರಿದ್ದಾಗಿಂದ ನೋಡಿರೋ ಪ್ರಕಾರ ನಿಮ್ಮ ಹೋರಿಗಳ ಒಂದು ಮೆರವಣಿಗೆಗಳು ಆ, ಹೋದ ನಂತರನೇ ದೊಡ್ಡ ಹಬ್ಬ ಸ್ಟಾರ್ಟ್ ಆಗುತ್ತೆ ಆ ಥರದಲ್ಲಿ.
ಹಾಂ ಹಾಂ ಹಾಂ.
ಅಂದರೆ ಎಷ್ಟು ಒಟ್ಟಾರೆ ಆ, ಇದು ಇರೋದು ನಿಮ್ಮ ಮನೆಯಲ್ಲಿ ಆ ಹಬ್ಬದ ಹೋರಿಗಳು?
ನಮ್ಮಲ್ಲಿ ಸರ್ ಈಗ ಹಬ್ಬದ ಹೋರಿ ನಾಲ್ಕು ಹೋರಿ ಅದಾವೆ ಸರ್.
ಹ್ಞೂ ಹ್ಞೂ
ನಾಲ್ಕು ಹೋರಿ ನಾಲ್ಕು ಹೋರಿ ಒಳಗಂದ್ರೆ ಒಂದು ಜಯಸಿಂಹ ಅಂತ ಐತೆ ಸರ, ಒಂದು ಇದು Rcb ಅಂತ ಐತಿ, ಇನ್ನು ಎರಡು ಹೋರಿ ಒಂದು ಗಾಳಿಪಟ ಅಂತ ಐತಿ, ಇನ್ನೊಂದು ಹೋರಿ ಮೊನ್ನೆ ಹೊಸ ತೊಗೊಂಬಂದೆ ಸರ್, ಅದನ್ನು ಅಲ್ಲಿ ಅದು ಐತಿ ಮನ್ಯಾಗ.
ಹ್ಞೂ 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 ಹ್ಞೂ
ನಮ್ಮಲ್ಲಿ ನಾಲ್ಕು ಹೋರಿ ಸರ. ಈಗ ಹಬ್ಬ ಅಂದ್ರೆ ನಮಗೆ ಈ ಪ್ರೈಜಿನ ಹಬ್ಬಕ್ಕಿಂತ ಸರ ನಮ್ಮಲ್ಲಿ ಊರು ದೀಪಾವಳಿ ಅಂದ್ರೆ ದೊಡ್ಡ ಹಬ್ಬ.
ಹೌದು. ಹ್ಞೂ
ಯಾಕಂದ್ರೆ ಅದು ಇಡೀ ಕರ್ನಾಟಕದಾಗ ಮಾಡೋಂಥ ಹಬ್ಬ ಸರ್ ಅದು. ಈಗ ಇದು ಪ್ರೈಜಿನ ಹಬ್ಬ ಅಂತ ನಾವು ಮಾಡ್ತಾವಲ್ರಿ, ಅದು ವೈಯಕ್ತಿಕ ಹಬ್ಬ.
ಹ್ಞೂ
ಅಂದ್ರೆ ದೀಪಾವಳಿಕ್ಕಿಂತನೂ ದೊಡ್ಡ ಹಬ್ಬ ರೀ ಅದು.
ಹ್ಞೂ
ಆದ್ರೆ ಬಟ್ ದೀಪಾವಳಿ ಹಬ್ಬ ದೊಡ್ಡ ಅಂದ್ರೆ ಊರಾಗ ಒಂದು ಅದೊಂದು ಪ್ರೀತಿ, ಎಲ್ಲ ಮನ್ಯಾಗ ಸಣ್ಣ ಮಕ್ಕಳು ನಮ್ಮ ಊರಿಗೆ ಮೆರವಣಿಗೆ ಮಾಡೋದಾಗ್ಲಿ ಏನೋ ಮಾಡೋದಾಗ್ಲಿ ಅದೊಂದು ದೊಡ್ಡ ಹಬ್ಬ ಸರ್.
ಹ್ಞೂ ಅಲ್ಲ, ನನಗೆ ಒಂದು ಆ, ಇದು ಏನು ಅನ್ಸುತ್ತೋ ಗೊತ್ತಿಲ್ಲ, ಬಟ್.
ಧಗ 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 ಕುದಿಯುತ್ತಿದೆ.